ಆ್ಯಕ್ಚುಲಿ ನಂಜನಗೂಡು ರಸಬಾಳೆ ಫುಲ್ ಫೈಲೂರು, ಸಿಕ್ಕಾಬಟ್ಟೆ ರೋಗ ಎಲ್ಲ.
ಹಾಂ.
ನಾನು ತುಂಬ ಬೇರೆ ಕಡೆ ಟ್ರೈ ಮಾಡಿ ಕೈ ಸುಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ.
ಸೊ ಅಂದರೆ ಈ ಪ್ಲಾಟಲ್ಲಿ ಒಂದು ಲೆವೆಲಿಗೆ ಬಂದಿದೆ.
ಹಾಂ ಹಾಂ. ನಂಜನಗೂಡು ರಸಬಾಳೆ.
ಈ ನಂಜನಗೂಡು ರಸ್ ನಾನು ಇನ್ನೊಂದು ಈ ಪ್ರಿಪ್ರೇಷನಲ್ಲಿ ಏನು ಮಾಡಿದ್ದೀನಿ ಅಂದರೆ, ಈ ಎರಡು ಬಾಳೆ ಇದೆಯಲ್ಲ, 6 ಅಡಿ ಒಂದು ಬಾಳೆಯಿಂದ ಇನ್ನೊಂದು ಬಾಳೆ 6 ಅಡಿ ಇದೆ.
ಹಾಂ ಸರ್. ಹ್ಞೂ ಹ್ಞೂ.
ಪ್ರತಿಯೊಂದು ಬಾಳೆ ಮಧ್ಯ ಒಂದೊಂದು ತೊಗರಿ ಗಿಡ ಹಾಕ್ಕೊಂಡು ಹೋಗಿದ್ದೆ.
ಓಕೆ. ಹ್ಞೂ ಹ್ಞೂ.
ಅದ್ರ ಅಲ್ಲದೆ ಫುಲ್ ಹಲಸಂದೆ ಹಾಕಿದ್ದೆ.
ಓಕೆ.
ಹಸ್ರಲ್ಲೇ ಗೊಬ್ಬರ ಚೆನ್ನಾಗಿ ಮಾಡಿದ್ದೀನಿ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಸೊ ನೈಟ್ರೋಜನ್ ಕಂಟೆಂಟ್ ಜಾಸ್ತಿ ಸಿಕ್ಕಿದೆ.
ಓಕೆ.
ಸುಮಾರು ಇಲ್ಲೆಲ್ಲ ನಿಮಗೆ ತೊಗರಿ ಕಾಣಿಸ್ತಾ ಇಲ್ಲ, ಯಾಕಂದರೆ ತೊಗರಿ ಮುರ್ಕೊಂಡು ಭಾರ ತಡೆಯೋಕ್ಕಾಗದೆ ಮುರ್ಕೊಂಡು ಬಿದ್ದು ಎಲ್ಲ ಕಂಪೋಸ್ಟ್ ಆಗೋಗಿದೆ.
ಹ್ಞೂ. ಓಕೆ.
ಕೆಲವೊಂದು ಮುರ್ಕೊಂಡು ಪುನಃ ಬಂದಿರೋ ಅಂಥದ್ದು ಉಳ್ಕೊಂಡಿದೆ.
ಹಾಂ ಹಾಂ ಹಾಂ.
ಇದರಲ್ಲಿ ನಮಗೆ ಮನೆಗೆ ಎಷ್ಟು ಬೇಕೋ ಅಷ್ಟು ತೊಗರಿ ಆಲ್ರೆಡಿ ವರ್ಷಕ್ಕೆ ನಮ್ಮ ವರ್ಷಕ್ಕೆ ಎಷ್ಟು ತೊಗರಿ ಬೇಕೋ ಅಷ್ಟು ಸಿಕ್ಬಿಟ್ಟಿದೆ.
ಓಕೆ.
ಸೊ ನಮಗೆ ಸಾವಯವ ತೊಗರಿನೂ ಆಯಿತು.
ಹ್ಞೂ ಹ್ಞೂ.
ಸೊ ಈಗ ಆ ತೊಗರಿ ಹೋದ್ಮೇಲೆ ನಾನು ಎರಡು ಬಾಳೆ ಮಧ್ಯ ಸೋಲೋ ಪಪಾಯ ಹಾಕಿದ್ದೀನಿ.
ಹಾಂ ಸರ್. ಓ, ಇದು ನೀವು ಹಾಕಿರೋದು.
ಹಾಂ, ಈ ಪ್ಲಾಟಲ್ಲಿ ನಾನೇ ಸೋಲೋ, ಆ ಪ್ಲಾಟಲ್ಲಿ ಸೋಲೋ ಪಪಾಯ ಹಾಕಿದ್ದೆ. ಸೋಲೋ ಪಪಾಯಿಗೆ ತುಂಬ ಡಿಮ್ಯಾಂಡು, ಯಾಕೆಂದರೆ ಒಂದು ಸೋಲೋ ಪಪಾಯ ಬಂದು 400 to 600 grams ಅಷ್ಟೇ ಬರೋದು.
ಹಾಂ. ಓಕೆ.
ಒಬ್ಬರು ತಿನ್ನೋಕ್ಕೆ ಸಾಕಾಗಷ್ಟಿದೆ ಕ್ವಾಂಟಿಟಿ.
ಹ್ಞೂ
ಅದೇ ನಾಟಿ ಬೇರೆ ಯಾವುದೇ ವೆರೈಟಿ ಪಪಾಯ ತೊಗೊಂಡ್ರು 3 kg 4 kg ಬರುತ್ತೆ.
ಹ್ಞೂ ಹ್ಞೂ.
ಅಷ್ಟು ತೊಗೊಂಡು ತಿನ್ನೋಕ್ಕಾಗಲ್ಲ ಒಬ್ರಿಗೆ.
ಓಕೆ.
ಸೊ ಅದರಿಂದ ಕೆಲವು ಸಾಮಾನ್ಯವಾಗಿ ಪಪಾಯ ತೊಗೊಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಒಂದೇ ಪಪಾಯ ತೊಗೊಂಡು ವೇಸ್ಟ್ ಆಗಿಬಿಡುತ್ತೆ ಅಂತ. ಸೊ ಅಂಥವ್ರಿಗೋಸ್ಕರ ಈ ವೆರೈಟಿ ಮಾಡಿದ್ದಾರೆ.
ಹ್ಞೂ ಹ್ಞೂ.
ಇದು ಮೆಕ್ಸಿಕನ್ ಆ ಕಡೆ ಅಮೇರಿಕನ್ ಈ ಕಡೆಯಿಂದ ಬಂದಿರೋಂತಹ ವೆರೈಟಿ ಇದು.
ಸೋಲೋ ವೆರೈಟಿ. ಓಕೆ.
ಸೊ ತುಂಬ ಮಾರ್ಕೆಟಲ್ಲಿ ಎಲ್ಲೂ ಸಿಗ್ತಾ ಇಲ್ಲ. ನಾನು ಹುಡುಕಿ ಹುಡುಕಿ ಹೆಂಗೋ ಒಂದು ಸಿಕ್ತು,
ಹಾಂ, ಹೌದು ಸರ್, ನರ್ಸರಿಲಿ ಸಿಗ್ತಲ್ಲ.
ನಂಗೆ ಸಿಗ್ತಾ ಇಲ್ಲ. ಇದಕ್ಕೆ ಕಾಸ್ಟು ಒಂದು ಗಿಡಕ್ಕೆ 30 ರೂಪಾಯಿಂದ 50 ರೂಪಾಯಿ ತನಕನೂ ಇದೆ.
ಹಾಂ ಹಾಂ. ಓಕೆ.
ನೋಡಿ, ಈಗ ಆಲ್ರೆಡಿ ಫ್ರೂಟಿಂಗ್ ಎಲ್ಲ ಶುರು ಆಗಿಬಿಟ್ಟಿದೆ.
Solo variety.
ಹಾಂ
ಎಷ್ಟೊಂದು 6 ತಿಂಗಳು 7 ತಿಂಗಳದಾ?
ಹಾಂ, ಇದು 7 ತಿಂಗಳು.
ಹಾಂ. ಓಕೆ.
ಸೊ ಒಂದು ಪಪಾಯ, ಸೋಲೋ ವೆರೈಟಿ ಪಪಾಯ ಬಂದು ನಿಮಗೆ ಅದ್ರ ಲೈಫ್ ಟೈಮಲ್ಲಿ ಒಂದು 70ರಿಂದ 80 kg ಪಪಾಯ ಕೊಡುತ್ತೆ.
ಹಾಂ. ಓಕೆ.
80 kg ನೀವು ಮಾರ್ಕೆಟಲ್ಲಿ 30 ರೂಪಾಯಿ ಅಂತ ಹಾಕ್ಕೊಂಡ್ರೂ ಲೆಕ್ಕ ಹಾಕ್ಕೊಳ್ಳಿ ನಿಮಗೆ.
ಹಾಂ ಹಾಂ ಹಾಂ.
ಸೊ ಮಾರ್ಕೆಟಲ್ಲಿ ಆ್ಯಕ್ಚುಲಿ 50 ರೂಪಾಯಿಗೆ ಮಾರ್ತಾರೆ ಇದನ್ನು.
ಓಕೆ.
ಸೊ ರೈತರಿಗೆ 30 ರೂಪಾಯಿ ಸಿಕ್ಕಿದ್ರೂ ಲಾಭನೇ.
ಹ್ಞೂ ಹ್ಞೂ. ಹಾಂ ಸರ್, ನಂಜನಗೂಡು ರಸಬಾಳೆ.
ನಂಜನಗೂಡು ರಸಬಾಳೆ ಬುಡ ನೋಡಿ, ಇನಿಷಿಯಲಿ ಸ್ಟಾರ್ಟಿಂಗ್ ಗ್ರೋತ್ ಕಡಿಮೆ ಇತ್ತು.
ಹಾಂ.
7 ತಿಂಗಳಾದಮೇಲೆ ಗ್ರೋತ್ ಚೆನ್ನಾಗಿ ಬರೋಕ್ಕೆ ಶುರುವಾಗಿದೆ.
ಓಕೆ.
ಇದಕ್ಕೆ ಚೆನ್ನಾಗಿ ಪುನಃ ವರ್ಮಿ ಕಾಂಪೋಸ್ಟು ಸಹ ಪೊಟ್ಯಾಶು ಎಲ್ಲ ಕೊಟ್ಟು ರೆಡಿ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಇದು ನಂಗೆ ಗೊತ್ತಿಲ್ಲ ಇಳುವರಿ ಹೆಂಗೆ ಬರುತ್ತೆ ಅಂತ ಇನ್ನೂ ಗೊತ್ತಿಲ್ಲ. ಒಂದೇ ಒಂದು ಗೊನೆ ಕಡ್ದಿದೆ, ಒಂದು ಇನ್ನೂ ಅದು ಅಷ್ಟು.
ಹಾಂ. ಇದೆಷ್ಟು 8 ತಿಂಗಳು 9 ತಿಂಗಳದಾ?
ಹೋದ ವರ್ಷ ಏಪ್ರಿಲಲ್ಲಿ ಹಾಕಿರೋದು.
ಹಾಂ ಹಾಂ.
ಸೊ ಹಾಂ,
ಬಂತಲ್ಲ ಏಪ್ರಿಲ್. 8 10 ತಿಂಗಳು ಅನ್ಕೋಬೋದು.
8-10 ತಿಂಗಳು. ಹ್ಞೂ, ನೋಡಿ, ಒಂದೇ ಒಂದು ಗೊನೆ ಕಡ್ದಿದೆ, ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ.
ಓಕೆ. ಹ್ಞೂ ಹ್ಞೂ
ಬಟ್ ನನಗೆ ಗೊನೆ ಬಂದಿದ್ದಿಲ್ಲ, ಅದೇ ಖುಷಿ. ಇಲ್ಲಿ ನಂಜನಗೂಡು ರಸಬಾಳೆ ಬರೋದೇ ಇಲ್ಲ ಅಂದ್ಕೊಂಡ್ಬಿಟ್ಟಿದ್ದೆ.
ಇದಕ್ಕೂ ಸೇಮ್ ಟ್ರೀಟ್ಮೆಂಟ್, ಅದಕ್ಕೆ ಏನೇನು ಮಾಡಿದ್ರಿ ಇದಕ್ಕೂ ಅದೇನು, ಆದರೆ ಅದು ಚೆನ್ನಾಗಿ ಬಂದಿದೆ.
ಹಾಂ, ಸೇಮ್ ಟ್ರೀಟ್ಮೆಂಟ್, ಹೌದು, ಅದು ಚೆನ್ನಾಗಿ ಬಂದಿದೆ, ಇಲ್ಲ ಎಲ್ಲ ಚೆನ್ನಾಗಿ ಬಂದಿದೆ.
ಅದು ಯಾವ್ಯಾವ ವೆರೈಟಿ ಹಾಕಿದರೆ ಎಲ್ಲ ಚೆನ್ನಾಗಿ ಬಂದಿದೆ.
ಇದು ಗಿಡ ಚೆನ್ನಾಗಿ ಬಂದಿದೆ, ಅಂದರೆ ಈಲ್ಡ್ ನನಗೆ ಕಾಣಿಸ್ತಾ ಇಲ್ಲ.
ಹಾಂ,
ಇದೊಂದೇ ಸದ್ಯಕ್ಕೆ ಇದೊಂದೇ ಬಂದಿರೋದು, ನೋಡೋಣ.
ಈಲ್ಡು ಇದೊಂದೇ ಅಲ್ವಾ? ಹಾಂ, ಒಂದರಿಂದ ಒಂದಕ್ಕೆ ಬೇರೆ ಥರ ವ್ಯತ್ಯಾಸಗಳಿರುತ್ತೆ.
ಆಮೇಲೆ ಇದಕ್ಕೆ ನಂಜಿನ ಸಿಕ್ಕಾಪಟ್ಟೆ ರೋಗ ಬಂದ್ಬಿಟ್ಟಿದೆ ನೋಡಿ, ತುಂಬ ಸಿಗಟೋಕ ಎಲ್ಲ ಬಂದ್ಬಿಟ್ಟಿದೆ.
ಹಾಂ, ಓಕೆ.
ಸೊ ಅದರಿಂದ ಇಳುವರಿ ಕಡಿಮೆ ಅನ್ಕೋತೀನಿ.
ಹಾಂ ಹಾಂ
ನೆಕ್ಸ್ಟು ಗುಂಪು ಬಾಳೆ ಮಾಡ್ತೀನಲ್ಲ ಇದನ್ನು, ಆವಾಗ ಮಾಡಬೇಕು ಅನ್ನೋದು ನೆಕ್ಸ್ಟ್ ಚಾಲೆಂಜ್.
ಹಾಂ. ಈ ರೋಗ ನಿರ್ವಹಣೆಗೆ ಏನು ಮಾಡಿದ್ರಿ?
ಸೇಮ್ ಪಂಚಗವ್ಯ ವರ್ಮಿ ವಾಶ್, ಅದು ಬೇಸಿಕ್.
ಹ್ಞೂ.
ಜೊತೆಗೆ ಟ್ರೈಕೋಡರ್ಮ ಸೂಡೋಮೋನಸ್ ಫಂಗಲ್ ಕಂಟ್ರೋಲ್ ಮಾಡೋಕ್ಕೆ ಸ್ಪ್ರೇ.
ಏನು ಸ್ಪ್ರೇನಾ? ಹ್ಞೂ ಹ್ಞೂ. ಓಕೆ.
ಸೊ ಇಲ್ಲಿ ಈಗ ಹಸಿರೆಲ್ಲ ಗೊಬ್ಬರ ನಾನು ಮಾಡಿ ಇದನ್ನು ಉಳ್ಸಲ್ಲ, ಇದನ್ನು ನಾನು ಏನು ಮಾಡ್ತೀನಿ, ಇದನ್ನು ಕಟ್ ಮಾಡಿಸಿ ಮತ್ತೆ ಅದು ಬುಡಕ್ಕೆ ಹಾಕಿಸ್ತೀನಿ.
ಹ್ಞೂ ಹ್ಞೂ. ಓಕೆ. ಹಾಂ, ಹೌದು.
ನೋಡಿ, ಆಲ್ರೆಡಿ ಒಂದು ಸರಿ ಮಾಡಿದ್ದೀನಿ ಅದು. ಸೊ ಅದೇ ರೀತಿ ರಿಪೀಟ್ ಮಾಡ್ತಿರ್ತೀನಿ ಇದನ್ನು ಹಸಿರೆಲ್ಲ ಗೊಬ್ಬರನ.
ಹ್ಞೂ ಹ್ಞೂ ಹ್ಞೂ.
ಸೊ ನೋಡೋಣ ಈಗ ನೆಕ್ಸ್ಟು ಬೇರೆ. ಈ ಮೊದಲನೇ ಗೊನೆ ಚೆನ್ನಾಗಿ ಬಂದಿಲ್ಲ ಈಲ್ಡು, ಬಟ್ ಒಂದು ಅಟ್ಲೀಸ್ಟ್ ನಂಗೊಂದು 5 kg ಬಂದ್ರೂ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ.
ಹಾಂ ಸರ್. ಇದು ಪಕ್ಕಾ ನಂಜನಗೂಡು ರಸಬಾಳೆನಾ ಇದು?
ಇದು ಟಿಶ್ಯೂ ಕಲ್ಚರ್ ನಂಜನಗೂಡು ರಸಬಾಳೆ, ಕಂದು ರಸಬಾಳೆ ಅಲ್ಲ.
ಹಾಂ ಹಾಂ.
ಸೊ 100% ಒರಿಜಿನಲ್ ರಸಬಾಳೆ ಬಂದಿರಲ್ಲ.
ಓಕೆ. ಇನ್ನದು ಆ ಸೈಡು ನಿಮ್ಮದೇನಾ?
ಹಾಂ, ಅದು ಇನ್ನೊಂದು ಎಕ್ಸ್ಪೆರಿಮೆಂಟ್. ಅದು 4ನೇ ಬ್ಲಾಕು. ನೀವು ಅಲ್ಲಿ 2 ಬ್ಲಾಕ್ಸ್ ನೋಡಿದ್ರೆ ಇದು 3ನೇ ಬ್ಲಾಕು, ಇದು 4ನೇ ಬ್ಲಾಕು.
ಓಕೆ ಓಕೆ. ಹಾಂ,
ಇಲ್ಲಿ ಏನು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ ಅಂದರೆ, ಇದಕ್ಕೆ ಏನೂ ಗೊಬ್ಬರ ಕೊಟ್ಟಿಲ್ಲ,
ನೀವು ಇದಕ್ಕೆ ಏನೇನು ಟ್ರೀಟ್ಮೆಂಟ್ ಮಾಡಿದ್ದೀರಾ ಅದೇನೂ ಇಲ್ಲ.
ಏನೂ ಇಲ್ಲ.
ಹಾಂ, ಹಸ್ರೆಲ್ಲ ಗೊಬ್ಬರ.
ನೆಡ್ಬೇಕಾದ್ರೆ ಸೀಡ್ ಟ್ರೀಟ್ಮೆಂಟು ವರ್ಮಿ ವಾಶ್ ಪಂಚಗವ್ಯದಲ್ಲಿ ಹದ್ದಿ ಹಾಕಿರೋದು ಬಿಟ್ಕೊಂಡ್ರೆ ಗುಂಡಿಗೂ ಏನೂ ಕೊಟ್ಟಿಲ್ಲ, ಬರೀ ಹಸಿರೆಲ್ಲ ಗೊಬ್ಬರ.
ಓಕೆ. ಹ್ಞೂ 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 ಹ್ಞೂ
ಬಟ್ ಹಸಿರೆಲ್ಲ ಗೊಬ್ಬರಕ್ಕಿಂತ ಇನ್ನೊಂದು ಏನು ಮಾಡಿದ್ದೀನಿ ಅಂದರೆ, ಬನ್ನಿ ನೋಡೋಣ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಇದು ಬೇಲಿ ಮೆಂತ್ಯ.
ಹ್ಞೂ. ಹೌದು, ಬೇಲಿ ಮೆಂತ್ಯ.
ನಂದು ನಾಟಿ ಹಸುಗಳಿದೆ.
ಹಾಂ.
ನಾಟಿ ಹಸುಗಳಿಗೆ ಮೇವಿಗೆ ಅಂತ ಬಾಳೆ ಸಾಲಲ್ಲೇ ಈ ಕಡೆ ಬೇಲಿ ಮೆಂತ್ಯ, ಆ ಕಡೆ ಕುದುರೆ ಮೆಂತ್ಯ ಎರಡನ್ನೂ ಹಾಕ್ಕೊಂಡೆ.
ಓಕೆ. ಹಾಂ. ಓಕೆ.
ಕುದುರೆ ಮೆಂತ್ಯ ಅಷ್ಟೊಂದು ಚೆನ್ನಾಗಿ ಬರಲಿಲ್ಲ, ಬೇಲಿ ಮೆಂತ್ಯ ತುಂಬ ಚೆನ್ನಾಗಿ ಬಂತು.
ಹಾಂ. ಓಕೆ.
ನೋಡಿ ಇಲ್ಲಿದೆ ಕುದುರೆ ಮೆಂತ್ಯ ಕೆಲವೊಂದು.
ಹ್ಞೂ ಹ್ಞೂ.
ಸೊ ಇದು ಒಂದು 12 ರೋ ಇದೆ.
ಹಾಂ.
ನಾನು ಒಂದು ದಿವಸಕ್ಕೆ ಒಂದೊಂದು ರೋ ಕಟ್ ಮಾಡ್ಕೊಂಡು ನಾನು ಹಸುಗೆ ತಿನ್ನಿಸ್ತೀನಿ.
ಹ್ಞೂ.
ಸೊ ಈ ಕುದುರೆ ಮೆಂತ್ಯ ಬೇಲಿ ಮೆಂತ್ಯದಲ್ಲಿ fibre, protein content, calcium content ಜಾಸ್ತಿ.
ಓಕೆ.
ಸೊ ಸಾಮಾನ್ಯವಾಗಿ ರೈತರುಗಳು ಹಸುಗಳಿಗೆ ಕಾಲೆಲ್ಲ ಬಿದೋಗುತ್ತೆ ಅಂದ್ಕೊಂಡು ಕ್ಯಾಲ್ಶಿಯಂ ಟ್ರೀಟ್ಮೆಂಟ್, ಕ್ಯಾಲ್ಶಿಯಂ ಎಲ್ಲ ಕೊಡ್ತಾರೆ.
ಹ್ಞೂ ಹ್ಞೂ.
ಸೊ ಇಂಥ ಮೇವುಗಳು ಕೊಟ್ಟರೆ ಕ್ಯಾಲ್ಶಿಯಂ ಕಂಟೆಂಟ್ ತುಂಬ ಚೆನ್ನಾಗಿ ಸಿಗುತ್ತೆ, ಕಡಿಮೆ ಖರ್ಚಲ್ಲೂ ಆಗೋಗುತ್ತೆ.
ನೈಟ್ರೋಜನ್ ಫಿಕ್ಸ್ ಮಾಡುತ್ತಾ ಈ ಗಿಡನ?
ಹಾಂ ಹೌದು, ನೈಟ್ರೋಜನು ಫಿಕ್ಸ್ ಮಾಡುತ್ತೆ. ಅದಕ್ಕೆ ದ್ವಿದಳ ಧಾನ್ಯ ಇದು.
ಹ್ಞೂ, ದ್ವಿದಳ ಧಾನ್ಯ. ಇದೊಂದು ಬೇರ್ ಕಿತ್ತು ನೋಡೋಣ, ರೈಸೋಬಿಯಂ ಗಂಟುಗಳಿರುತ್ತಾ ಅಂತ.
ಇದು ತುಂಬ ಬೇರ್ ಕೀಳ ಸ್ವಲ್ಪ ಕಷ್ಟ, ಯಾಕಂದರೆ ಇದು ಕಟ್ ಒಂದು ಅಡಿ ಬಿಟ್ಬಿಟ್ಟು ಕಟ್ ಮಾಡಿಬಿಟ್ಟಿರ್ತಾರೆ, ಹಾರ್ಡಾಗ್ಬಿಟ್ಟಿರುತ್ತೆ, ಬರಲ್ಲ.
ಹೌದು, ಬರಲ್ಲ.
ನಾನು ಏನು ಮಾಡಿದ್ದೀನಿ, ನೀರನ್ನ ಕೊಟ್ಟಿಲ್ಲ, ಸ್ವಲ್ಪ ದೂರ ಕೊಟ್ಟಿದ್ದೀನಿ, ಬಾಳೆ ಅದು ಬೇರೆ ಕಡೆ ಇದೆ ಅಂದ್ಬಿಟ್ಟು.
ಇಲ್ಲಿ ಕೊಟ್ಟಿದ್ದೀರಾ? ಓಕೆ.
ಸೊ ರೈತರು ಬರೇ ನೇಪಿಯರು ಬೆಳ್ಕೊಳ್ಳೋಕ್ಕಿಂತ ಇಂಥದನ್ನು ಬೆಳ್ಕೊಂಡ್ರೆ ಸ್ವಲ್ಪ ವೆರೈಟಿ ಇರುತ್ತೆ.
ಹ್ಞೂ ಹ್ಞೂ ಹೌದು ಹೌದು, ವೆರೈಟಿ ಇರುತ್ತೆ, ಅವುಗಳಿಗೂ ಕೂಡ ಖುಷಿ ಆಗುತ್ತೆ ತಿನ್ನೋಕ್ಕೆ.
ಹೌದು.
ಏನಪ್ಪ ಬರೀ ನೇಪಿಯರ್ ಕೊಡ್ತಾಯಿದ್ರೆ.
<laughs> ಇಲ್ಲಿ ಅದ್ಭುತ ಅಂದರೆ ಒಂದು ಗೊನೆ 12 ಚಿಪ್ ಬಂದಿದೆ, ಏನೂ ಕೊಡ್ದೇನೆ.
ಹಾಂ, ಒಂದು ಗೊನೆ 12 ಚಿಪ್ಪು.
ಹಾಂ,
ಯಾವುದು ಇದು? ನಂಜನಗೂಡು ರಸಬಾಳೆ ತಾನೆ?
ಇಲ್ಲ ಇಲ್ಲ, ಏಲಕ್ಕಿ ಏಲಕ್ಕಿ ಅದೊಂದೇ ಪ್ಲಾಟು.
ಏಲಕ್ಕಿ, ಏಲಕ್ಕಿ ಅದೊಂದೇ ಪ್ಲಾಟು ನಂಜನಗೂಡು.
ಹಾಂ, ಬನ್ನಿ ಇಲ್ಲಿ ಈ ಗೊನೆ ನೋಡಿ ಸರ್, ಇದು
ಓ ಓಕೆ ಸರ್.
ಏನೂ ಕೊಟ್ಟಿಲ್ಲ ಇದಕ್ಕೆ.
ಹಾಂ ಹಾಂ,
ನೈಟ್ರೋಜನ್ ಫಿಕ್ಸ್ ಹಸಿರೆಲೆ ಗೊಬ್ಬರ ಚೆನ್ನಾಗಿ ಸಿಕ್ಕಿದೆ ಇದಕ್ಕೆ, ನೈಟ್ರೋಜನ್ ಫಿಕ್ಸರ್ಸ್ ಚೆನ್ನಾಗಿ ಸಿಕ್ಕಿದೆ.
ಅದೇನೆ ಅದೇನೆ.
ನಾನು ಲೆಕ್ಕ ಹಾಕಿ 12 ಶಿಪ್ಪಿದೆ ಅದರಲ್ಲಿ,
ಅಂದರೆ ನೀವು ಎಲ್ಲ ಕೊಟ್ಟಿದ್ರು ಅಲ್ಲಿ ಇಷ್ಟು ಚೆನ್ನಾಗಿ ಬಂದಿಲ್ಲ ಅಂದರೆ ನೀವೇ ನಮ್ಗೆ ಅರ್ಥ ಮಾಡಿಸ್ತಾ ಇದ್ದೀರಾ.
ಇಷ್ಟು ಚೆನ್ನಾಗಿ ಬಂದಿಲ್ಲ ಅಂದರೆ. ಹಾಂ, ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇದ್ದೀನಿ, ಏನೂ ಕೊಡ್ದೇನೂ ಮಾಡ್ಬೋದು, ಆಲ್ಟರ್ನೇಟಿವ್ಸ್ ಹುಡುಕ್ತಾ ಹೋಗಬೇಕು.
ಹಾಂ ಹೌದು, ಏನು ಕೊಡದೆ ಮಾಡ್ಬೋದು ಅಲ್ಲ, ಏನು ಕೊಡದೆ ಮಾಡ್ಬೋದು.
ಕೆಲವೊಂದ್ಸಲಿ ವರ್ಕ್ ಆಗುತ್ತೆ, ಕೆಲವೊಂದ್ಸಲಿ ವರ್ಕ್ ಆಗಲ್ಲ.
ಹಸಿರೆಲೆ ಗೊಬ್ಬರನ ಯಥೇಚ್ಛವಾಗಂತೂ ಕೊಡಬೇಕು.
ಹಾಂ
ನೀವು ಆ್ಯಕ್ಚುಲಿ ಬೇಲಿ ಮೆಂತ್ಯ, ಕುದುರೆ ಮೆಂತ್ಯ ಹಾಕಿರೋದೆಲ್ಲ ಅದಕ್ಕೆ ಪೋಷಕಾಂಶಗಳನ್ನ ಒದಗಿಸ್ತಾ ಇದೆ.
ಹೌದು, ಇಲ್ಲೂ ತೊಗರಿ ಇತ್ತು, ತೊಗರಿ ಬಿದ್ದು ಮಲ್ಚಾಗಿದೆ ತುಂಬ.
ಹಾಂ ಓಕೆ. ಎಲ್ಲ ನೈಟ್ರೋಜನ್ ಫಿಕ್ಸ್ ಮಾಡೋ ಗಿಡಗಳನ್ನೇ ಹಾಕೊಂಡಿರೋದ್ರಿಂದ ಅದು ತುಂಬ ಚೆನ್ನಾಗಿ ದಷ್ಟಪುಷ್ಟವಾಗಿ ಈಲ್ಡ್ ಕೊಟ್ಟಿದೆ ಅನ್ಕೊತೀನಿ.
ಹೌದು.
ಓಕೆ.
ಎಷ್ಟು
ಮತ್ತು ನೀವು ತುಂಬ ನೀರು ಯಾವ ಪ್ರಮಾಣದಲ್ಲಿ ಕೊಡ್ತೀರಾ? ಡ್ರಿಪ್ ಅಂದರೆ
ಹಾಂ ಹೀಗೆ ಮೂರು ದಿನಕ್ಕೊಮ್ಮೆ,
1 ಅವರ್ 2 ಅವರ್ ಕೊಡ್ತೀರಾ?
3 ದಿನಕ್ಕೊಮ್ಮೆ 4 ಅವರ್ಸು.
4 ಅವರ್ಸು.
ಹಾಂ, ಮಳೆಗಾಲದಲ್ಲಂತೂ ಕೊಡೋದೇ ಇಲ್ಲ.
ಓಕೆ. ಹಾಂ ಹಾಂ.
ಮಳೆಗಾಲದಲ್ಲಿ ತಿಂಗಳಿಗೆ ಒಂದ್ಸರಿ ಕೊಟ್ಟರೆ ಹೆಚ್ಚು.
ಅಲ್ಲ ಸರ್, ನೀವು ಒಂದೊಂದೇ ಗಿಡ ಅಲ್ವಾ ಹಾಕಿದ್ದು ನೀವು?
ಹಾಂ, ಒಂದೊಂದೇ ಕನ್ವರ್ಟ್ ಆಗಿದೆ,
ಅದೇ ಒಳ್ಳೆ ಗುಂಪು ಬಾಳೆಯಾಗಿ ಕನ್ವರ್ಟ್ ಆಗಿದೆ ಈಗ. ಹಾಂ, ಯಾಕಂದರೆ ನೀವು ಮರಿಗಳು ಬಿಟ್ಕೊಂಡಿಲ್ಲ, ಮರಿಗಳು ಬಿಟ್ಕೊಂಡಿದ್ದೀರಾ.
ಬಿಟ್ಕೊಂಡಿದ್ದೀನಿ. ಹೌದು ನೋಡಿ ಇಲ್ಲಿ ಎಕ್ಸಾಂಪಲ್ಲು ಎಷ್ಟು ಆರ್ಗ್ಯಾನಿಕ್ ಕಾರ್ಬನ್ ಸಿಕ್ಕಿದೆ ಇದಕ್ಕೆ.
ತುಂಬ ಜನ ಮರಿಗಳು ಬಿಟ್ಕೊಳ್ಳಲ್ವಲ್ಲ, ಹಂಗಾಗಿ ಅವ್ರದ್ದು ಮೋನೋಕ್ರಾಪ್ ಥರನೇ ಕಾಣುತ್ತೆ. ಹ್ಞೂ
ಇದು ಮುರಿದು ಹೋಗಿ ಮೂರನೇ ಬಾರಿ <laughs> ಬಂದಿರೋದು ಇದು.
ಹೌದು ಹೌದು ಹೌದು. ಎಷ್ಟು ಸಾವಯವ ತ್ಯಾಜ್ಯನ ಈ ಒಂದು ಗಿಡ ಇಲ್ಲಿ ಉದುರಿಸಿದೆ.
ಹಾಂ,
ಓಕೆ, ನಮಗೆ ಬೇಕಾಗಿರೋದೇ ಈ ಒಂದು ಮೇಲ್ಪದರ ಸರ್.
ಇದು ಹೌದು, 6 ಇಂಚು ಮೇಲ್ಗಡೆ 6 ಇಂಚು ತುಂಬ ಇಂಪಾರ್ಟೆಂಟ್.
ಹಾಂ ಹೌದು.
ಸೊ ನೆಕ್ಸ್ಟ್ ಈ ಸಲ ರೈನಿ ಸೀಸನ್ ಶುರು ಆದಾಗ ಇಲ್ಲೂ ಹಣ್ಣಿನ ಗಿಡಗಳೆಲ್ಲ ಬರುತ್ತೆ.
ಹಾಂ ಓಕೆ. ಇನ್ನು ಈ ಭೂಮಿಗೆ ಉಳುಮೆ ಮಾಡಿಸೋದಿಲ್ಲ ನೀವು?
ಈಗ ಗುಂಪು ಬಾಳೆ ಮಾಡಿದಾಗ ನೆಕ್ಸ್ಟು 5ನೇ ಲೇಯರ್ ಮಾಡಬೇಕಲ್ಲ, ಸೊ ಅದಕ್ಕೆ 5ನೇ ಲೇಯರ್ ಮಾಡೋದಕ್ಕೆ ಮಾಡಲೇಬೇಕು.
ಹಾಂ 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 ಓಕೆ.
ಸೊ 5ನೇ ಲೇಯರು ಅರಿಶಿನ ಆಗಿದ್ದರಿಂದ ನಾವು ಭೂಮಿ ಹುತ್ತುಬಿಟ್ಟ ಹಾಕಬೇಕು.
ಯಾವುದು ಅರ್ಶಿಣಕ? ಹ್ಞೂ ಹೌದು, ಉತ್ತೆ ಹಾಕ್ಬೇಕು ಸರ್.
ಹ್ಞೂ
ತುಂಬ ಬರೀ ತೋಟ ಮಾಡಿದ್ರೆ ಏನು ಉಳುಮೆ ಗಿಳುಮೆ ಏನೂ ಬೇಡ.
ಹೌದು,
ನೀವು ಏನಾದ್ರು ಈ ಥರ ಹಾಕ್ತೀನಿ ಅಂದರೆ ಬೇಕೇ ಬೇಕು. ಅದು ಉಳುಮೆ ಮಾಡಿಸೋದು ಯಾವ್ದ್ರಲ್ಲಿ ನೀವು?
ಈ
ಚಿಕ್ಕದಾದ ಒಂದು ಯಂತ್ರ.
ಚಿಕ್ಕ ಚಿಕ್ಕ ಟ್ರ್ಯಾಕ್ಟ್ರಲ್ಲಿ.
ಓಕೆ.
ನೋಡಿ ಸರ್.
ಹ್ಞೂ, ಇದು ಇಲ್ಲೆಲ್ಲ ಚೆನ್ನಾಗಿದೆ ಸರ್ ಬಾಳೆ ಗ್ರೋತ್.
ಹೌದು, ನಾನು ಇದಕ್ಕೆ ಸ್ಪ್ರೇನೂ ಮಾಡಿಲ್ಲ ಸರ್, ಏನು ಅದರ ಪಾಡ್ಗೆ ಅದು ಬಿಟ್ಬಿಟ್ಟಿದ್ದೀನಿ.
ಹಾಂ ಹಾಂ, ಓಕೆ.
ಇಲ್ಲಿ ತನಕ ಎಲ್ಲನೂ ಮಾಡಿದ್ದೀನಿ, ಇಲ್ಲೇನೂ ಮಾಡಿಲ್ಲ.
ಹ್ಞೂ ಹ್ಞೂ. ಅಂದರೆ ನೀವು ನೆಟ್ಟಿದ್ದೆಲ್ಲ ಕರೆಕ್ಟಾಗಿ ಬಂತಾ, ಇಲ್ಲ ಆಮೇಲೆ ಆಮೇಲೆ ತಿರ್ಗಾ ಹಾಕ್ತಾ ಹೋದ್ರಾ?
ಇಲ್ಲ, ಯಾವುದೂ ಏನೂ ಹಾಕಿಲ್ಲ ಅಷ್ಟೇ.
ಒಂದು ಸಲ ನೆಟ್ಬಿಟ್ಟು ಸುಮ್ಮನಾದ್ರಿ.
ಮಧ್ಯ ಮಧ್ಯೆ ಹೋಗಿದೆ, ಹೋಗಿರೋದು ಹಾಗೆ ಬಿಟ್ಬಿಟ್ಟಿದ್ದೀನಿ ಅಷ್ಟೆ.
ಹಾಂ, ಅದನ್ನು ಬಿಟ್ಬಿಟ್ಟಿದ್ದೀರಾ. ಇಲ್ಲೊಂದು ಎಷ್ಟು ಹಾಕಿದ್ರಿ ಸ್ಟಾರ್ಟಿಂಗು? ಸ್ಟಾರ್ಟಿಂಗ್ ಅಂದರೆ ನೀವು ಈ ಒಂದು ಪ್ಲಾಟ್ಗೆ
ಇಲ್ಲಿ 240 ಗಿಡ ಇದೆ ಇದರಲ್ಲಿ, ಒಂದು 200 ಉಳ್ಕೊಂಡಿದೆ.
240ರಲ್ಲಿ ಎಷ್ಟು ಉಳ್ಕೊಂಡಿರ್ಬೋದು? 200 ನೀವೇನು ಹಾಕಿದಿರ ಗೆಡ್ಡೆಗಳು ಉಳ್ಕೊಂಡಿವೆ.
ಉಳ್ಕೊಂಡಿದೆ.
ಓಕೆ, ಇಲ್ಲಿ 200, ಇಲ್ಲಿ 200, ಅಲ್ಲಿ 100,
ಅದೇ 200 250 ಅಂದಾಜು, 240 260 ಆ ಕಡೆ.
ಹಾಂ,
ಹಾಂ, ಅದರಲ್ಲೂ ಅಷ್ಟೇ ಸೇಮ್.
ಒಟ್ಟು 1000 ಗಿಡಗಳಿದೆಯಾ
ಹಾಂ, 1000 ಗಿಡ ಇದೆ, 4 ಪ್ಲಾಟು.
4 ಪ್ಲಾಟ್ಗಳಿಂದ?
1000 1100 ಹತ್ರ ಇದೆ.
ಹಾಂ ಹಾಂ ಹಾಂ.
ಒಂದು ಯಾವುದೋ ಒಂದು ಪ್ಲಾಟಲ್ಲಿ ಜಾಸ್ತಿ ಇದೆ, ಏರಿಯಾ ಜಾಸ್ತಿ ಇದೆ ಒಂದು ಪ್ಲಾಟ್ದು.
ನಿಮಗೆ ಬಾಳೆನೇ ಇಷ್ಟೊಂದು ಹಾಕ್ಬೇಕು ಅಂತ ಯಾಕೆ ಅನ್ನಿಸ್ತು?
ನೆರಳುಗೋಸ್ಕರ,
ನೆರಳುಗೋಸ್ಕರ, ಅಡಿಕೆ ನೆರಳುಗೋಸ್ಕರ.
ಅಡಿಕೆ ನೆರಳಿಗೋಸ್ಕರ. ಆಮೇಲೆ ಬಾಳೆ ಬೇರಲ್ಲಿ ಬೇರು ಎಲ್ಲ ಕಡೆ ತಲುಪೋದ್ರಿಂದ ನ್ಯೂಟ್ರಿಯೆಂಟ್ಸ್ ಚೆನ್ನಾಗಿ ಸಿಗುತ್ತೆ ಎಲ್ಲ ಗಿಡಗಳಿಗೂ.
ಹ್ಞೂ ಹ್ಞೂ. ಮತ್ತು ಅಡಿಕೆ ಮತ್ತು ತೆಂಗಿನ ತೋಟಕ್ಕೆ ಬಾಳೆ ತುಂಬ ಪೂರಕವಾದದ್ದು.
ಹಾಂ, ತೆಂಗಿನ ತೋಟ ಅಡಿಕೆ ತೋಟದಲ್ಲಿ ಬಾಳೆ ಎಲ್ಲಿರುತ್ತೋ ಅಲ್ಲಿ ಗ್ರೋತ್ ಫಾಸ್ಟಾಗಿರುತ್ತೆ.
ಹ್ಞೂ, ಹೌದು.
ಸೊ ಇಲ್ಲ ಅಂತಂದರೆ ಗ್ರೋತ್ ಖಂಡಿತ ಕುಂಟುತ್ತೆ.
ಇದೇನಂತಂದ್ರೆ ಇದು ನೀರು ಹಿಡ್ಕೊಳ್ಳೋ ಅಂಥ ಗಿಡ, ನೀರು ಹಿಡ್ಕೊಳ್ಳೋಂಥ ಗಿಡ, ನೀರು ಇಲ್ಲದೆ ಇರೋ ಗಿಡಗಳಿಗೆ ಸಪ್ಲೈ ಮಾಡುತ್ತೆ.
ಹಾಂ ಹೌದು. ಸೊ ನಾನು ಮೇಯ್ನ್ ಇಳುವರಿಗೋಸ್ಕರ ಹಾಕಲಿಲ್ಲ ಈ ತೋಟದಲ್ಲಿ. ಸೊ ನಾನು ಅಡಿಕೆ ತೆಂಗಿಗೆ ನೆರಳಿಗೆ ಅಂದ್ಬಿಟ್ಟು ಹಾಕಿದೆ.
ಹಾಂ ಹಾಂ, ಓಕೆ.
ಅದನ್ನು ಗುಂಪು ಬಾಳೆ ಕನ್ವರ್ಟ್ ಮಾಡೋಣ, ಒಂದು ವರ್ಷ ಆದಮೇಲೆ ನಂದು ಬೆಳ್ಕೊಂಡಿರುತ್ತೆ ಅಡಿಕೆ ಎಲ್ಲ, ಅದಾದಮೇಲೆ ನೆರಳು ಬೇಕಿಲ್ಲ ಅಂತ ಅಂದ್ಕೊಂಡು ಮಾಡಿದ್ದು.
ಹ್ಞೂ ಹ್ಞೂ. ಮತ್ತು ಇನ್ನೊಂದು, ನಾವು ಒಂದು ಸ್ವಲ್ಪ ಬೇಗ ಇನ್ಕಮ್ ನೋಡಬೇಕು ಅಂತಂದರೆ ತೋಟದಲ್ಲಿ ಅದೊಂದು ಮುಖ್ಯ ಕಾರಣ.
ಹಾಂ, ಸಸ್ಟೈನಬಿಲಿಟಿನೂ ಹೌದು ಹೌದು. ಈಗ ನೋಡಿ, ನನಗೆ ನೆಕ್ಸ್ಟು ಪಪ್ಪಾಯಿಂದ ಇನ್ಕಮ್ ಬರೋಕ್ಕೆ ಶುರು ಆಗುತ್ತೆ ಇನ್ನೊಂದು 4 ತಿಂಗಳು.
ಹ್ಞೂ ಹ್ಞೂ, ಹೌದು.
ಸೊ ನನಗೆ ಬಾಳೆಲ್ಲಿ ಏನು ಇನ್ಕಮ್ ಬರುತ್ತೆ ಅಷ್ಟೇ ಪಪ್ಪಾಯದಲ್ಲೇ ಬರುತ್ತೆ
ನಿಮಗೆ ಬಾಳೆಗಿಂತ ಮುಂಚೆ ತೆಂಗಿದ ಹಾಕಿದ್ರೆ, ಪಪಾಯನೇ ಹಾಕಿದ್ರೆ ಪಪಾಯ ಎಷ್ಟೊತ್ತು ಆಲ್ರೆಡಿ ನಿಮಗೆ ಇನ್ಕಮ್ ತಂದ್ಕೊಡ್ತಿತ್ತು.
ಬಂದಿರೋದು. ಹೌದು ಹೌದು ಹೌದು. ಸೊ ನನಗೆ ಪಪ್ಪಾಯ ಮಾರ್ಕೆಟಿಂಗು ಅದು ಕಷ್ಟ ಅಂತ ಹೇಳಿ ಹಾಕಕ್ಕೆ ಹೋಗಲಿಲ್ಲ.
ಓಕೆ.
ಒಂದು ಸ್ವಲ್ಪ ಹಾಕ್ಕೊಂಡೆ. ಇವಾಗ
ಆದರೆ ನಿಮಗೆ ಸೋಲೋ ಮಾರ್ಕೆಟಿಂಗ್ ತುಂಬ ಚೆನ್ನಾಗಿದೆ ಅನಿಸ್ತು.
ತುಂಬ ಚೆನ್ನಾಗಿರೋದ್ರಿಂದ ಅದನ್ನು ಹುಡುಕಿ ಮತ್ತೆ ಹಾಕಿದ್ದೀನಿ.
ಹಾಂ ಹಾಂ. ಸರ್, ಈಗ ನೀವು ಮಾರುಕಟ್ಟೆ ಎಲ್ಲ ಹೆಂಗೆ ನೀವು ಮಾರ್ಕೆಟ್ ಮಾಡ್ತಾಯಿದ್ದೀರಾ ಈ ನೀವು ಬೆಳೆದ ಒಂದಷ್ಟು ಆರ್ಗ್ಯಾನಿಕ್ ಹಣ್ಣುಗಳು?
ನಮ್ಮದು ಚಾಮರಾಜನಗರದಲ್ಲಿ ಸಾವಯವ ಸಂತೆ ಇದೆ, ಅಲ್ಲಿ ಕೊಡ್ತೀನಿ.
ಹಾಂ ಹಾಂ, ಓಕೆ.
ಸೊ ಮೈಸೂರಲ್ಲಿ ಆರ್ಗ್ಯಾನಿಕ್ ಮಾರ್ಕೆಟ್ ಇದೆ, ಅಲ್ಲಿ ಕೊಡ್ತೀನಿ.
ಹಾಂ ಹಾಂ
ಫ್ರೆಂಡ್ಸ್ಗಳೇ ಪ್ರೀ ಬುಕ್ ಮಾಡ್ಕೊಂಬಿಟ್ಟಿರ್ತಾರೆ, ನನಗೊಂದು 5 kg papaya ಕೊಡು, ನನಗೊಂದು 5 kg ಬಾಳೆಹಣ್ಣು ಕೊಡು.
ಹಾಂ ಹಾಂ,
ಸೊ ಒಬ್ಬರಿಂದ ಒಬ್ಬರು ಟೇಸ್ಟ್ ನೋಡಿಬಿಟ್ಟು ಅವ್ರ ಪಕ್ಕದ ಮನೆಯವ್ರು ತರಿಸ್ಕೋತಾರೆ ಹಾಗೆ.
ಓಕೆ. ಅಂದರೆ ವಿಷ ಆಗ್ತಾ ಇರೋದಕ್ಕೆ ತುಂಬ ಡಿಮ್ಯಾಂಡ್ ಇದೆ ಅಂತ ಆಯಿತು.
ಸರ್ ಬೇಸಿಕಲಿ ನಾವು ಅದನ್ನು ಜನಗಳಿಗೆ ತಲುಪಿಸ್ಬೇಕು, ಜನಗಳಿಗೆ ಮನ ಮುಟ್ಟಬೇಕು.
ಹಾಂ, ಓಕೆ.
ಯಾವಾಗ ಎಷ್ಟೊಂದು ಜನ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ ಎಲೆ ಮರೆಕಾಯಿ.
ಹಾಂ ಹಾಂ,
ಸೊ ಯಾವಾಗ ಅವರು 4 ಜನಕ್ಕೆ ಗೊತ್ತಾಗ್ತಾರೆ, ಸೊ ಆವಾಗ ಆ್ಯಕ್ಚುಲಿ ನಾವು ಕಾರ್ಪೊರೇಟ್ಲಿ ಇದ್ದಿದ್ದರಿಂದ ನಮಗೂ ನಾವು ಇದು ಏನು ಆಹಾರ ತಿಂತಿದ್ದೀವಿ ಅದ್ರದ್ದು ಸೋರ್ಸ್ ಎಲ್ಲಿ ಅನ್ನೋದು ನಮಗೂ ಗೊತ್ತಾಗಬೇಕು.
ಹೌದು. ಹಾಂ ಹಾಂ ಹಾಂ,
ಬಟ್ ಹೆಂಗೆ ಗೊತ್ತಾಗುತ್ತೆ?
ಹೌದು.
ನಿಮ್ಮಂಥವ್ರು ತಲುಪಿಸ್ದಾಗ.
ಹಾಂ ಸರ್.
ಸೊ ಆ ಥರ ತಲುಪಿದಾಗ 4 ಜನಕ್ಕೆ ಒಳ್ಳೆಯದಾಗತ್ತೆ.
ಹಾಂ, ಹೌದು ಸರ್, ಹೌದು. ಈ ಅಲ್ಲ ಸರ್, ನೀವು ಕಾರ್ಪೊರೇಟಲ್ಲಿ ಕೆಲಸ ಮಾಡ್ತಿದ್ದವರು, ನೀವು ಬದಲಾವಣೆ ಆಗಿದ್ದೀರಾ. ನನಗೆ ವಿಷ ಇರೋ ಆಹಾರ ಬೇಡ, ವಿಷ ಇಲ್ದಿರೋ ಆಹಾರ ನಾನು ಸೇವಿಸಬೇಕು, ಸಮಾಜಕ್ಕೂ ಕೊಡಬೇಕು ಅಂತ ಯಾಕೆ ಅನ್ನಿಸ್ತು? ನಾನೊಬ್ಬ ಬೆಳ್ಕೊಂಡ್ರೆ ಸಾಕಿತ್ತು ಅಂತ ಅನ್ನಿಸ್ಲಿಲ್ವಾ?
ಈಗ ಮೊದಲನೇದಾಗಿ ಎಲ್ಲರೂ ಸ್ವಾರ್ಥಿಗಳೇ.
ಹ್ಞೂ,
ನಾನು ಸ್ವಾರ್ಥಿನೇ, ನೀವು ಸ್ವಾರ್ಥಿನೇ, ಎಲ್ಲರೂ ಸ್ವಾರ್ಥಿಗಳು ಆಗಲೇಬೇಕು.
ಹೌದು ಹೌದು,
ಏನಕ್ಕೆ ಅಂದರೆ ನಾನು ಫಸ್ಟ್ ಬೆಳ್ಕೊಂಡ್ರೆ, ನಾನು ಆರೋಗ್ಯವಾಗಿದ್ದರೆ ಇನ್ನೊಬ್ರಿಗೆ ಮಾಡ್ಬೋದು.
ಕರೆಕ್ಟ್.
ನಾನೇ ಆರೋಗ್ಯವಾಗಿಲ್ಲ ಅಂದರೆ ಇನ್ನೊಬ್ರಿಗೆ ಮಾಡೋಕ್ಕಾಗಲ್ಲ.
ನಾನೇನು ಹೇಳೋಕ್ಕಾಗಲ್ಲ ಇನ್ನೊಬ್ರಿಗೆ.
ಹಾಂ, ಈಗ ನಾನೀಗ ಫಸ್ಟ್ ಒಂದು ಓಕೆ, ಫಸ್ಟ್ ಆಫ್ ಆಲ್ ನಾನು ಬಂದೆ ಕೆಮಿಕಲ್ ಆರ್ಗ್ಯಾನಿಕ್ ಫಾರ್ಮಿಂಗ್ಗೆ ಕೆಮಿಕಲ್ ಹಾಕ್ಬೇಡ ಅಂದರು, ಕೆಮಿಕಲ್ ಹಾಕು ಇಲ್ಲಾಂದರೆ ಬರಲ್ಲ ಅಂದರು.
ಹಾಂ,
ನಾನು ಇಲ್ಲ, ನಾನು ಹಾಕೋದೇ ಇಲ್ಲ, ನಾನು ಹಿಂಗೆ 1 kg ಬರಲಿ 2 kg ಬರಲಿ, ನಾನು ಹಿಂಗೆ ಮಾಡೋದು ಅಂತ ನನಗೆ ನನ್ನ ತೋಟಕ್ಕೆ ನಮ್ಮ ಮನೆಗೆ ಏನೇನು ಬೇಕು ತರಕಾರಿ ನೋಡಿ, ಮೆಣಸಿದೆ, ಅರಿಶಿನ ಇದೆ, ಬೀನ್ಸ್ ಹಾಕ್ಕೊಂಡಿದ್ದೆ, ಟೊಮೆಟೊ ಇದೆ, ಸುಮಾರು ತರಕಾರಿಗಳು ನನ್ನ ತೋಟದಲ್ಲೇ ಸಿಗುತ್ತೆ ನನಗೆ.
ಹ್ಞೂ, ಹೌದು, ಹ್ಞೂ ಹ್ಞೂ
ಸೊ ಇನ್ನು ಹಣ್ಣುಗಳು ವರ್ಷ ಪೂರ್ತಿ ನಮ್ಮ ಮನೇಲಿ ಬಾಳೆಹಣ್ಣು ಇರುತ್ತೆ.
ಹ್ಞೂ, ಹೌದು,
ಸೊ ಹಾಗಾಗಿ ನಾವು ಮಾರುಕಟ್ಟೆಗೆ ಹೋಗೋದು ತುಂಬ ಕಡಿಮೆ.
ಹ್ಞೂ,
ಸೊ ಯಥೇಚ್ಛ ಇದು ಜಾಸ್ತಿ ಆದಾಗ ನಮ್ಮ ಸುತ್ತಮುತ್ತ ಇರೋರಿಗೆ ಕೊಡಬೇಕು.
ಹೌದು,
ಸೊ ಇನ್ನೂ ಜಾಸ್ತಿ ಬಂದರೆ ಇನ್ನು ನೆಕ್ಸ್ಟ್ ಸರ್ಕಲ್ ಮಾರಾಟ ಮಾಡಬೇಕು ಅಷ್ಟೆ.
ಮಾರಾಟ ಮಾಡಲೇಬೇಕು. ಓಕೆ.
ಸೊ ಬಟ್ ಏನಂತಂದರೆ ನಾವು ಎಷ್ಟು ಮಾರುಕಟ್ಟೆ ಮಾಡೋಕ್ಕಾಗತ್ತೆ ಅಷ್ಟು ಮಾತ್ರ ಹಾಕೋಬೇಕು, ಇಲ್ಲ ಅಂತಂದರೆ ಕಷ್ಟ ಆಗಿಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದೊಂದು ಸರಿ ಒಂದು 100 ಗೊನೆ ಒಟ್ಟಿಗೆ ಬಂದುಬಿಟ್ರೆ ನಾವು ಆರ್ಗ್ಯಾನಿಕ್ ಮಾರ್ಕೆಟಿಗೆ ಕೊಡೋಕ್ಕಾಗಲ್ಲ, ಆವಾಗ ನಾವು ಸೋತೋಗ್ತೀವಿ.
ಹ್ಞೂ, ಕೊಡೋಕ್ಕಾಗಲ್ಲ. ಹೌದು, ಈ ತುಂಬ ಸಣ್ಣದು ಮಾರುಕಟ್ಟೆ.
ಇಲ್ಲ ಹಾಂ, ಇಲ್ಲಿ ಗೊತ್ತಿರೋ ಅಂದರೆ ಮಾರುಕಟ್ಟೆ ಇದೆ, ನಾವು ಒಬ್ಬರಾಗಿ ತಲುಪ್ಸೋಕ್ಕಾಗಲ್ಲ, ಒಂದು ಗುಂಪಾಗಿ ಬಂದಾಗ ಹೋಗ್ಬೋದು.
ಹ್ಞೂ, ಹೌದು. ಸಮುದ್ರದ ಪಕ್ಕ ಒಂದು ಕೆರೆ, ಅದು ಕೆಮಿಕಲ್ ಮಾರ್ಕೆಟು ಸಮುದ್ರ, ಇದು ಆರ್ಗ್ಯಾನಿಕ್ ಮಾರ್ಕೆಟು.
ಹೌದು
ಆ ಒಂದು ಕೆರೆಯಲ್ಲಿ ತುಂಬ ಬರಲ್ಲ ಜನಗಳು, ಸಮುದ್ರಕ್ಕೆ ಹೋಗ್ತಾರೆ.
ಹೌದು.
ಹಂಗಾಗಿ
ಆದರೆ ಒಂದು ಎಲ್ಲ ಕಡೆ ಕೆರೆ ಇದ್ದಾಗ ಆಗ ಜನ ಬರ್ತಾರೆ, ಎಲ್ಲೋ ಇಲ್ಲ ಒಂದು ಕೆರೆ ಇದ್ದರೆ ಬರಲ್ಲ.
ಹೌದು, ಬರಲ್ಲ.
ಈಗ ನಮಗೆ ತಲುಪ್ಸೋಕ್ಕೆ ಕಷ್ಟ, 100 ಬೆಳೆ 100 ಗೊನೆ ಆಗ್ಬಿಟ್ರೆ ತಲುಪ್ಸೋಕ್ಕೆ ಕಷ್ಟ.
ಹ್ಞೂ ಹ್ಞೂ ಹ್ಞೂ,
ಸೊ ಅದನ್ನು ಮಾರುಕಟ್ಟೆ ಸೃಷ್ಟಿ ನಮ್ಮಂಥವ್ರು 10 ಜನ ಆದರೆ ಸೊ ಒಂದು ಮಾರುಕಟ್ಟೆ ಮಾಡ್ಕೊಂಡು ತಲುಪಿಸ್ಬೋದು.
ಹೌದು,
ಸೊ ಆಮೇಲೆ ಏನಂದರೆ ನೀವು ಬ್ಯಾಂಗ್ಳೂರ್ಲಿ ಇರ್ತೀರಾ ಅಂದ್ಕೊಳ್ಳಿ, ನಾನು ಬರೀ ಬಾಳೆಹಣ್ಣು ತೊಗೊಂಡೋಗಿ ಕೊಟ್ಟರೆ ಬರೀ ಓಕೆ ಅವ್ನು ಬರೀ ಬಾಳೆಹಣ್ಣು ತಗೋತಾನೆ, ನಂಗೆ ಇನ್ನು ಮಿಕ್ಕಿದ್ದು ಬೇರೆಯವ್ರ ಹತ್ರ ಹೋಗಬೇಕು ಅನ್ನೋ ಕಾನ್ಸೆಪ್ಟ್ ಇರುತ್ತೆ.
ಹ್ಞೂ
ಒಂದು 10 ಜನ 10 ವೆರೈಟಿ 10 ಬೇರೆ ಬೇರೆ ಫ್ರೂಟ್ಸು ವೆಜಿಟೇಬಲ್ಸ್ ಹಾಕ್ಕೊಂಡು ಹೋದಾಗ ಅವ್ರಿಗೆಲ್ಲ ಒಂದೇ ಕಡೆ ಸಿಗುತ್ತೆ.
ಹ್ಞೂ ಹ್ಞೂ, ಹೌದು.
ಸೊ ಆ ಕಾನ್ಸೆಪ್ಟ್ ಮಾಡಿಕೊಂಡ್ರೆ ಮಾಡ್ಬೋದು, ಜಾಸ್ತಿ ಇದ್ದರೂ ಮಾಡ್ಬೋದು.
ಇಲ್ಲಿ ರೈತ ಒಂದಾಗಬೇಕು, ರೈತರು ಒಂದಾಗಬೇಕು. ಒಬ್ಬ ರೈತ ನಿಂತ್ಕೋಬಾರ್ದು, ರೈತನ ಜೊತೆ ಇನ್ನೂ ಒಂದು 10 ಜನ ರೈತರು ಬೇಕು.
ಕಾಂಪಿಟೀಷನ್ ಅಂತ ನೋಡಬಾರ್ದು ಸರ್.
ಹ್ಞೂ
ನನ್ನ ಪಕ್ಕದನೂ ಆರ್ಗ್ಯಾನಿಕ್ ಮಾಡಿದ್ನಾ, ಸೊ ಅವ್ನು ನಂಗೆ ಕಾಂಪಿಟೇಷನ್ ಅಂತ ನೋಡಬಾರ್ದು, ಅವನು ನನ್ನ ಜೊತೆಗಾರ ಅಂತ ನೋಡಬೇಕು.
ಹ್ಞೂ ಹ್ಞೂ, ಹೌದು. ಅವ್ನು ನನ್ನ ಜೊತೆ ಸೇರ್ಕೊಂಡ್ರೆ ನಾನು ಮಾರಾಟ ಮಾಡ್ಬೋದು ಸುಲಭ, ಖುಷಿ ಪಡ್ಬೇಕಿನ್ನ.
ಹಾಂ, ಹೌದು ಹೌದು ಹೌದು, ಅದಾಗಬೇಕು.
ಹಾಂ, ಆ ರೀತಿ ಆಗ್ತಿದೆ ಕೆಲಸಗಳು ನಿಮ್ಮ ಸುತ್ತಮುತ್ತ ಇರೋರ್ನ ನೀವು.
ಸೊ ಹಾಕ್ತಾಯಿದೆ, ಎಲ್ಲರಲ್ಲೂ ಹಾಕ್ತಾಯಿಲ್ಲ, ಕೆಲವೊಬ್ಬರು ಓಪನ್ ಮೈಂಡೆಡ್ ಇರೋರ ಕಡೆ ಹಾಕ್ತಾಯಿದೆ.
ಹಾಂ ಹಾಂ,
ಸೊ ಯಾವಾಗ ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಅಂತ ಹೊರಟಾಗ ಅಂಥವ್ರು ನಾಲ್ಕು ಜನ ಸೇರಿಕೊಂಡಾಗ ಆಗುತ್ತೆ.
ಓಕೆ.
ಬಟ್ ಆರ್ಗ್ಯಾನಿಕ್ ಮಾರ್ಕೆಟಲ್ಲಿ ಒಬ್ಬ ಅಂತೂ ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಸರ್.
ಹೌದು.
ಇಲ್ಲ ಅಂದರೆ again same problem, middle man ಬರ್ತಾರೆ, ತೊಗೊಂಡೋಗ್ತಾರೆ, ಪ್ರಾಫಿಟ್ ಮಾಡ್ಕೋತಾರೆ.
ಹ್ಞೂ. ಹೌದು,
ಸೊ ಮತ್ತೆ ಅದೇ ಅದೇ ಗೋಳು.
ಕರೆಕ್ಟ್. ನೀವು ಇದನ್ನೆಲ್ಲ ಹೊಡಿಬೇಕು ಅಂತಂದರೆ ತುಂಬ ವರ್ಷಗಳಿಂದ ಬಂದಿರೋ ಈ ಸಾಂಪ್ರದಾಯಿಕವಾದ ಒಂದು ಮಾರಾಟ ಏನಿದೆ ಅದನ್ನು ಮುರಿಬೇಕು ಅಂತಂದರೆ ನಮ್ಮಂಥವ್ರು ತುಂಬ ಜನ ಸೇರ್ಕೋಬೇಕು, ಸಮಾನ ಮನಸ್ಕರು.
ಹೌದು ಸರ್, ಬೆಂಗಳೂರಲ್ಲಿ ಮಾರ್ಕೆಟ್ ಇದೆ. ಈಗ ನಾನು ಈ ಬಾಳೆಗೊನೆ ನಮ್ಮೂರಲ್ಲಿ ಮಾರಿದ್ರೆ 50 ರೂಪಾಯಿ, ನಮ್ಮ ನೆಕ್ಸ್ಟು ಸಿಟಿಲಿ ಹೋಗಿ ಮಾರಿದ್ರೆ 60 ರೂಪಾಯಿ, ಮೈಸೂರಲ್ಲಿ ಹೋಗಿ ಮಾರಿದ್ರೆ 80 ರೂಪಾಯಿ, ಬೆಂಗಳೂರಲ್ಲಿ ಹೋಗಿ ಮಾರಿದ್ರೆ 100, 120 ರೂಪಾಯಿ.
ಹ್ಞೂ. ಹೌದು. ಹ್ಞೂ.
ಸೊ ನಾನು ಬೆಂಗಳೂರಿಗೆ ತಲುಪ್ಸೋಕ್ಕಾದರೆ, ನನ್ನಂತರ 10 ಜನ ಸೇರ್ಕೊಂಡು 10 ಪ್ರಾಡಕ್ಟ್ ಸೇರ್ಕೊಂಡು ತೊಗೊಂಡು ಬೆಂಗಳೂರು ತಲುಪ್ಸೋಕ್ಕಾದರೆ 50 ರೂಪಾಯಿಂದ 120 ರೂಪಾಯಿಗೆ ತಲುಪ್ತೀವಿ ನಾವು.
ಹ್ಞೂ. ಓಕೆ.
ಬರೀ 30 ರೂಪಾಯಿ 40 ರೂಪಾಯಿ ಪ್ರಾಫಿಟ್ ನೋಡೋ ಕಡೆ 60 ರೂಪಾಯಿ 70 ರೂಪಾಯಿ ಪ್ರಾಫಿಟ್ ನೋಡ್ತೀವಿ.
ಹ್ಞೂ. ಹ್ಞೂ. ಹ್ಞೂ.
ಆ ಕೆಲಸ ಆಗಬೇಕು.
ಹ್ಞೂ. ಓಕೆ.
ಸೊ ಅದು ಎಲ್ಲರೂ ಆರ್ಗ್ಯಾನಿಕ್ ಫಾರ್ಮರ್ಸು ಒಂದು ಒಟ್ಟಾಗಿ ಸೇರಿ ಎಲ್ಲಿ ಮಾರುಕಟ್ಟೆ ಇದೆ ಅಂತ ಹುಡ್ಕೊಂಡು ಅಲ್ಲಿ ತಲುಪಿಸಿದಾಗ ಮಾತ್ರ ಸಾಧ್ಯ.
ಹ್ಞೂ. ಹ್ಞೂ. ಹೌದು.
ಆಮೇಲೆ ಆ ತಲುಪಿಸ್ತೀವಲ್ಲ ಅವರಿಗೆ ಸೋರ್ಸು, ಓಕೆ ನಮ್ಮ ಇಂಥ ಕಡೆ ಮಾಡ್ತಾಯಿದ್ದೀವಿ, ಹೀಗೆ ಬೆಳೀತಾ ಇದ್ದೀವಿ ಅಂತ ನಾವು ವೀಡಿಯೋಗಳು ಮಾಡಿ ಹಾಕಬೇಕು.
ಹ್ಞೂ.
ನಮ್ಮಂಥ ರೈತರುಗಳು ಬರೀ ಯೂಟ್ಯೂಬ್ ಚಾನಲ್ಸ್ಗೆ ಸಂದರ್ಶನ ಕೊಡೋದು ಬಿಟ್ಟು ನೀವು ಯೂಟ್ಯೂಬ್ಗೆ ಒಂದು ಏನೋ ಒಂದು ಸೋಷಿಯಲ್ ಮೀಡಿಯಾ ತುಂಬ ದೊಡ್ಡದು, ಸೊ ನೀವು ಯೂಸ್ ಮಾಡಿಕೊಂಡು
ಹ್ಞೂ. ಹ್ಞೂ. ಓಕೆ. ಹೌದು, ರೀಲ್ಸ್ ಮಾಡಾಕಿ, ಏನೋ ಒಂದು ಮಾಡಾಕಿ, ಸಣ್ಣ ಸಣ್ಣ 30 ಸೆಕೆಂಡ್ ವೀಡಿಯೋನೇ ಮಾಡಾಕಿ, ನಾನು ಈ ಥರ ಮಾಡ್ತಾಯಿದ್ದೀನಿ, ಜನಕ್ಕೊಂದು ಟ್ರಸ್ಟ್ ಬರುತ್ತೆ.
ಹಾಕಿ ಅಷ್ಟೇ.
ಓ ಹೌದಪ್ಪ, ಇವರು ಏನು ಕೆಮಿಕಲ್ ಹಾಕ್ತಾಯಿಲ್ಲ, ಇವರು ಸಗಣಿ ಗೊಬ್ಬರ ಜೀವಾಮೃತ ಅದು ಇದು ಹಾಕೊಂಡೆ ಬೆಳೆಸ್ತಾ ಇದ್ದಾರೆ, ಇವ್ರ ಹತ್ರ ತಗೋಬೋದು ಅಂತ ಅವ್ರಿಗೂ ಒಂದು ಏನು ಅಂಜಿಕೆ ಇರಲ್ಲ, ಕೆಮಿಕಲ್ ಹಾಕ್ತಾರೆ ಅನ್ನೋ ಅಂಜಿಕೆ ಇರಲ್ಲ.
ಹೌದು ಹೌದು, ಖಂಡಿತ ಇಂಥ. ಆಮೇಲೆ ಇನ್ನೂ ಒಂದು ಇದೊಂದು ಮೋಸನೂ ನಡೆಯುತ್ತೆ ಇದರಲ್ಲಿ.
ಹ್ಞೂ. ಹ್ಞೂ.
ತುಂಬ ಜನ ಆರ್ಗ್ಯಾನಿಕ್ ಮಾರ್ಕೆಟ್ ಅಂದ್ಕೊಂಡು ಸುಮ್ಮನೆ ಹೇಳಕ್ಕೆ ಮಾತ್ರ ಆರ್ಗ್ಯಾನಿಕ್, ಒಳಗಡೆ ಏನಾಗ್ತಾರೆ ಏನು ಅಂತ ಗೊತ್ತಿರಲ್ಲ. ಇದನ್ನು ಬ್ರೇಕ್ ಮಾಡಬೇಕು.
ಗೊತ್ತಿರಲ್ಲ. ಹ್ಞೂ.
ನನ್ನ ಫಸ್ಟು ನನ್ನ ಫ್ರೆಂಡ್ಸ್ಗೆ ಹೇಳಿದಾಗ, ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡ್ತಾಯಿದ್ದಾನೆ, ಅಯ್ಯೋ ಏನು ಆರ್ಗ್ಯಾನಿಕ್ ಫಾರ್ಮ್ ಬಾರಪ್ಪ ನೋಡಿಲ್ವ ನಾವು, ಎಲ್ಲ ಮೇಲ್ಗಡೆ ಮಾತ್ರ ಹೇಳ್ತಾರೆ, ಎಲ್ಲ ಕೆಮಿಕಲ್ ಹಾಕ್ಕೊಂಡು ಕೊಡ್ತಾರೆ ಅಂತಲೇ ಹೇಳ್ತಾಯಿದ್ರು.
ಹ್ಞೂ. ಹೌದು.
ಅಂಥವ್ರಿಗೆಲ್ಲ ಟ್ರಸ್ಟು ಬರ್ಸ್ಬೇಕು.
ಹೌದು,
ಹೆಂಗೆ? ಈ ಥರ ಮಾಧ್ಯಮಗಳಿಂದ, ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಮಾಡಬೇಕು.
ಅಷ್ಟೇ. ಹಾಂ ಸರ್.
ಸೊ ಇಷ್ಟು ಹೇಳ್ತಾ ನಾನು ನಿಮಗೆ ಆರ್ಗ್ಯಾನಿಕ್ ಫಾರ್ಮಿಂಗು ಲಾರ್ಜ್ ಸ್ಕೇಲಲ್ಲಿ ಮಾಡೋಕ್ಕಾಗಲಿಲ್ಲ ಅಂದರೂ ಪರವಾಗಿಲ್ಲ, ನಿಮ್ಮ ಮನೆಗೆ ಏನು ಬೇಕು ಅದನ್ನು, ನಿಮಗೆ ತೋಟ ಇದ್ದರೆ ನಿಮ್ಮ ಮನೆಗೆ ಏನು ಬೇಕು ಅದನ್ನು ಫಸ್ಟ್ ಬೆಳ್ಕೊಳ್ಳಿ, ಜಾಸ್ತಿ ಆದಾಗ 4 ಜನಕ್ಕೆ ಕೊಡಿ, ಹಾಗೆ ಅದು ಮಲ್ಟಿಪ್ಲೈ ಆಗ್ತಾ ಹೋಗುತ್ತೆ.
ಹ್ಞೂ.
So agriculture it's a journey.
ಹಾಂ ಸರ್.
So chemical ಫಾರ್ಮಿಂಗಲ್ಲಿ ಹೇಳ್ತಾರೆ ವ್ಯವಸಾಯ ನೀ ಸಾಯ ಅಂತ. ಸೊ ಅದು ಆ್ಯಕ್ಚುಲಿ ನಿಜವೂ ಹೌದು, ಬಟ್ ಅದನ್ನು ಮುರಿಬೇಕು. ಹೆಂಗೆ? Value additions. ಈಗ ನನ್ನ ಗೊಬ್ಬರ ನಾನೇ ತಯಾರು ಮಾಡ್ಕೊಂಡಾಗ ಒಂದು ಬುಡಕ್ಕೆ 38 ರೂಪಾಯಿ ಖರ್ಚು ಬಿದ್ದಿದೆ, 120 ರೂಪಾಯಲ್ಲಿ 38 ರೂಪಾಯಲ್ಲಿ ನಂಗೆ ಇಲ್ಲೇ ಒಂದು 100 ರೂಪಾಯಿ ಉಳಿದುಕೊ ಲಾಭ ಬಂದ್ಬಿಡ್ತು ನಂಗಿಲ್ಲ. ಆಮೇಲೆ ಕೆಲಸ ಕಡಿಮೆ.
ನಾನು ಎಲ್ಲೂ ಯಾವುದೋ ಸಿಟಿಗೆ ಹೋಗಿ ಎಲ್ಲೋ ಇನ್ಯಾರನ್ನೋ ಸೈಂಟಿಸ್ಟ್ನ ಕರ್ಕೊಬಂದು ತೋರಿಸಿ ಅವಶ್ಯಕತೆ ಇಲ್ಲವೇ ಇಲ್ಲ. ಸೊ ಇನ್ನೊಂದು ಸ್ವಲ್ಪ ದಿವಸ ಎಲ್ಲ ಸೆಲ್ಫ್ ಸಸ್ಟೈನೇಬಲ್. ನಾನು ಅದಕ್ಕೆ ಏನೂ ಕೊಡೋದು ಬೇಕಿಲ್ಲ. ಒಂದರಿಂದ ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಅವವೇ ಇದು ಮಾಡಿ ಕೋಆರ್ಡಿನೇಟ್ ಮಾಡಿಕೊಂಡು ಬೆಳ್ಕೊತವೆ. ಸೊ ಅಲ್ಲಿ ತನಕ ನಾವು ಬೆಳೆಸ್ಬೇಕು, ಚಿಕ್ಕ ಮಗು ಬೆಳೆಸ್ದಂಗೆ ಬೆಳೆಸ್ಬೇಕು.
ಹ್ಞೂ ಹ್ಞೂ.
ಒಂದು 3-4 ವರ್ಷ ಆದಮೇಲೆ ಸಸ್ಟೈನ್ ಆಗ್ತವೆ. ಆಮೇಲೆ ನನಗೆ 10 kg ಪಡೆ ಕಡೆ 5 kg ಬಂದರೂ ಲಾಭನೇ, because ನಾನು ಏನೂ ಕೆಲಸ ಮಾಡಲ್ಲ.
ಹೌದು. ಓಕೆ.
ಸೊ ಇಷ್ಟು ಹೇಳ್ತಾ ನೀವು ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿ, 4 ಜನಕ್ಕೆ ಒಳ್ಳೆ ಊಟ ಕೊಡಿ. ಮೊದಲ ನೀವು ಒಳ್ಳೆ ಊಟ ಮಾಡಿ, ಆಮೇಲೆ 4 ಜನಕ್ಕೆ ಒಳ್ಳೆ ಊಟ ಕೊಡಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ. ಇದೆಲ್ಲ ವೀಡಿಯೋಸ್ಗಳನ್ನು ಸ್ಕ್ರಾಚಿಂದ ಎಲ್ಲಿ ತನಕ ಏನೇನು ಮಾಡಿದ್ದೀನಿ ಎಲ್ಲನೂ ಹಾಕಿದ್ದೀನಿ. ದಯವಿಟ್ಟು ಹೋಗಿ ನನಗೂ ಸಪೋರ್ಟ್ ಮಾಡಿ. ನನ್ನ ಯೂಟ್ಯೂಬ್ ಚಾನಲ್ ಹೆಸರು life of natural farmer ಅಂತ, Shivaprabhu farms, Chamarajanagar. Thank you.
Thank you sir, thank you.